Welcome to my YouTube channel Santosh T D vlogs. ಇವಾಗ ನಾವು ಮೈಸೂರಿನ ಶ್ರೀರಂಗಪಟ್ಟಣ ದೇವಸ್ಥಾನದ ಹತ್ತಿರ ಬಂದೆವು. ನೋಡಿ, ರಾತ್ರಿ ಹೊತ್ತಿಗೆ ಬಂದಿದ್ದೀವಿ. ನಮ್ಮ ಸುತ್ತಮುತ್ತಲೆಲ್ಲ ಜನರೆಲ್ಲ ಇದ್ದಾರೆ. ನೋಡಿ, ಇಲ್ಲಿ ಕಾಣ್ತುಂಟು ದೇವಸ್ಥಾನದ ಗೋಪುರ ದೂರದಲ್ಲಿ. ಈಗ ಬಂದು ಮುಟ್ಟಿದಷ್ಟೇ ನಾವು ಇಲ್ಲಿಗೆ. ನೋಡ್ಬೋದು, ನಮ್ಮ ಮನೆಯವರೆಲ್ಲ ಸ್ವಲ್ಪ ಜನ ಮುಂದೆ ಹೋದರು. ನೋಡಿ, ನಮ್ಮದು ಗಾಡಿಯನ್ನು ಇಲ್ಲಿ ಪಾರ್ಕಿಂಗ್ ಮಾಡಿ ಇಟ್ಟಿದ್ದೇವೆ. ನೋಡಿ, ಇದೇ ನಮ್ಮ ಗಾಡಿ ಪಾರ್ಕಿಂಗ್ ಮಾಡಿ ಇಲ್ಲಿ ಇಟ್ಟಿದ್ದೇವೆ. ಇನ್ನು ದೇವಸ್ಥಾನಕ್ಕೆ ಹೋಗುದು ವೀಕ್ಷಕರೇ ನೋಡಿ.
ನೋಡಿ, ಇದು ದೇವಸ್ಥಾನದ ಒಳಗಡೆ ನಾವು ಬಂದಿದ್ದೇವೆ. ಇಲ್ಲಿ ಕೂಡ ದೇವರದ್ದು ವಿಡಿಯೋ ಮಾಡಲಿಕ್ಕಿಲ್ಲ. ಈ ದೇವಸ್ಥಾನದ ಸುತ್ತಮುತ್ತಲು ಇರುವ ಕಡೆ ಎಲ್ಲ ಸ್ವಲ್ಪ ನಾವು ವಿಡಿಯೋ ಮಾಡಿದ್ದೇವೆ. ನೋಡಿ, ಇದು ನಾವೆಲ್ಲ ಕೆಲವರೆಲ್ಲ ದೇವಸ್ಥಾನದ ಒಳಗೆ ಹೋಗ್ತಿದ್ದಾರೆ. ನೋಡಿ, ಇದು ಫುಲ್ಲು ಕಲ್ಲಿನಲ್ಲಿ ಇರುವಂಥದ್ದೇ ದೇವಸ್ಥಾನ. ನೋಡಿ, ನಾವು ದೇವಸ್ಥಾನವನ್ನೆಲ್ಲ ನೋಡಿ ಮತ್ತೆ ರೂಮಲ್ಲಿ ಬಂದು ಮಲಗಲಿಕ್ಕೆ ಅಂದಾಜು ಮಾಡ್ತಾ ಇದ್ದೇವೆ. ನೋಡಿ, ಕೆಲವರೆಲ್ಲ ಮಲಗಿದ್ದಾರೆ, ಇನ್ನು ಕೆಲವರೆಲ್ಲ ಮಲಗಬೇಕಷ್ಟೇ. ಎಲ್ಲ ಬಟ್ಟೆ ಎಲ್ಲ ರೆಡಿ ಆಗ್ತುಂಟು ನಾಳೆ ಬೆಳಿಗ್ಗೆಗೆ. ಬೇಗ ಮಲಗಿ ನಾವು ನಾಳೆ ಬೆಳಿಗ್ಗೆ ಬೇಗ ಏಳಬೇಕಾಗ್ತದೆ. ಮರುದಿವಸ ಬೆಳಿಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೊರಡಬೇಕು. ನೋಡಿ, ಇದು ಮೈಸೂರಿನ ಜಂಕ್ಷನ್ಗೆ ಬಂದಿದ್ದೇವೆ. ಈಗ ಬೆಳಿಗ್ಗೆ ಆಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೇವೆ. ನೋಡಿ, ಇದು ಮೈಸೂರಿನ ಇದು ಜಂಕ್ಷನ್. ಇಲ್ಲಿ ಇಲ್ಲಿಂದಲೇ ದಸರಾ ಮೆರವಣಿಗೆ ಎಲ್ಲ ಹೋಗುದು ಇದೇ ಜಾಗದಿಂದಾಗಿ. ನಾವು ಯಾಕಂದರೆ ಬೆಳಿಗ್ಗೆ ಸುಮಾರು ಒಂದು ಏಳುವರೆ ಗಂಟೆ ಹೊತ್ತಿಗೆ ಹೊರಟಿದ್ದೇವೆ. ಹಾಗೆ ಬಿಸಿಲು ಅಷ್ಟೇನಿಲ್ಲ, ಮತ್ತು ರಸ್ತೆಯಲ್ಲಿ ವೆಹಿಕಲ್ ಸಹ ಅಷ್ಟೇನಿಲ್ಲ. ನೋಡಿ, ಇಲ್ಲೆಲ್ಲ ಸ್ವಲ್ಪ ರೋಡಿನ ಪಕ್ಕ ಆ ಕಡೆ ಈ ಕಡೆ ಫುಲ್ಲು ಮರಗಳಿರುವುದರಿಂದ ಬಿಸಿಲಿನ ಒಂದು ಇದು ಪವರ್ ಸ್ವಲ್ಪ ಕಡಿಮೆಯೇ ಉಂಟು. ಮಧ್ಯಾಹ್ನ ಹೊತ್ತಲ್ಲಿ ಇಲ್ಲಿ ಹೋಗಲಿಕ್ಕೆ ಭಾಳಷ್ಟು ಖುಷಿಯಾಗ್ಬೋದು. ಯಾಕಂದ್ರೆ ನಡ್ಕೊಂಡು ಹೋಗುವವರಿಗೆ ಸಹ, ಗಾಡಿಯಲ್ಲಿ ಹೋಗುವವರಿಗೆ ಸಹ ನರಾಲೆ ಇರುತ್ತದೆ ಇಲ್ಲಿ.
ನೋಡಿ, ನಾವು ಈಗ ಚಾಮುಂಡಿ ಬೆಟ್ಟದ ಮೇಲೆ ಬರ್ತಿದ್ದೇವೆ. ಇದು ನೋಡಿ, ನಾವು ಬೆಟ್ಟದ ಮೇಲೆ ಹೋಗಿರುವಂತಹ ಒಂದು ದೃಶ್ಯ. ನೋಡಿ, ಇಲ್ಲಿ ಹೋಗ್ಲಿಕ್ಕೆ ಒಂದು ಕಡೆ, ಬರ್ಲಿಕ್ಕೆ ಒಂದು ಕಡೆ. ನೋಡಿ, ಕೆಳಗೆಲ್ಲ ಸಿಟಿ ಎಲ್ಲ ಯಾವ ತರ ಕಾಣ್ತಾ ಉಂಟು ನೋಡಿ. ಎಷ್ಟು ಎತ್ತರದಿಂದ ಕೆಳಗಡೆ ನೋಡುವಾಗ ಬಹಳಷ್ಟು ಚಿಕ್ಕದಾಗಿ ಕಾಣ್ತದೆ. ಭಾರಿ ಒಂದು ಚಿಕ್ಕ ರಸ್ತೆ ಇದು. ನೋಡಿ, ಚಾಮುಂಡಿ ಬೆಟ್ಟ ಹತ್ರ ಹತ್ರ ಬರ್ತಾ ಉಂಟು. ನೋಡಿ, ಇಲ್ಲಿ ಕೂಡ ಇಲ್ಲಿ ಎರಡು ಕಡೆ ರಸ್ತೆ ಉಂಟು. ನೋಡಿ, ಸಿಟಿ ಎಲ್ಲ ಕೆಳಗಡೆ ಕಾಣ್ತಾ ಉಂಟು. ನೋಡಿ, ಓ ಅಲ್ಲಿ ಮೇಲೆ ಉಂಟು ಕಾಣಬೇಕು ದೇವಸ್ಥಾನ, ದೂರದಲ್ಲಿ ಕಾಣ್ತಾ ಉಂಟು. ನೋಡಿ, ಇದು ನಾವು ಬಂದು ಈಗ ಮುಟ್ಟಿದ್ದೇವೆ. ನೋಡಿ, ಇಲ್ಲಿ ಮಹಿಷಾಸುರನನ್ನು ನೋಡ್ಬೋದು. ನೋಡಿ, ನಮ್ಮವರೆಲ್ಲ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ. ನೋಡಿ, ಓ ಓ ಇಲ್ಲಿ ದೂರದಲ್ಲಿ ಕಾಣ್ತಿರೋದೇ ಇದು ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ, ಮೈಸೂರು. ನೋಡಿ, ನಾವು ಯಾಕಂತ ಹೇಳಿದ್ರೆ ಬೇಗ ಬೇಗ ಹೋಗುದು, ಯಾಕಂತ ಹೇಳಿದ್ರೆ ಇನ್ನು ರಶ್ ಆಗೋ ಮೊದಲೇ ಹೋಗಿ ಲೈನ್ ನಿಲ್ಲುವ ಅಂತ ಹೇಳಿ. ನಾವು ಅಷ್ಟು ಬೇಗ ಬಂದರೂ ಕೂಡ ಇಲ್ಲಿ ಲೈನ್ ನಿಂತು ನಿಂತು ನಮಗೆ ಸಾಕಾಗಿದೆ. ತುಂಬಾ ಜನ ಇದ್ದರು ಅವತ್ತು. ನೋಡಿ, ನಾವು ಈಗ ಲೈನಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೇವೆ. ನೋಡಿ, ಇದು ದೇವಸ್ಥಾನದ ಗೋಪುರ. ಇಲ್ಲಿ ಸ್ವಲ್ಪ ಮಂಗನ ಕೀಟಲ್ಲಿ ಸ್ವಲ್ಪ ಜೋರಾಗಿ ಉಂಟು. ನೋಡಿ, ತಗಡು ಶೀಟ್ನ ಮೇಲೆ ಒಂದು ಮಂಗ ಕೂತ್ಕೊಂಡು ಮೂತ್ರ ಮಾಡಿದೆ. ಅಲ್ಲಿ ಕೆಳಗೆ ಲೈನ್ ನಿಂತವರ ತಲೆ ಮೇಲೆ ಬಿದ್ದಿದೆ. ನೋಡಿ, ಇದೊಂದು ಮಂಗನದ್ದು ಉಪದ್ರ ನೋಡಿ. ಇದು ಯಾವುದು ಕಾಗೆಯ, ಇದು ಯಾವುದೋ ಒಂದು ಪಕ್ಷಿ. ನೋಡಿ, ಇಲ್ಲಿ ಮಂಗ ಈ ಸಿಂಟ್ಯಾಕ್ಸಿನ ಮೇಲೆ ಕೂತ್ಕೊಂಡು ಅದರದ ನೀರನ್ನು ಮೆಲ್ಲ ಕುಡಿಯುವುದು. ನೋಡಿ, ಇಲ್ಲಿ ಕುಡಿತಾ ಉಂಟು ನೀರನ್ನು. ನಾವು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಬಂದು ಆಯಿತು. ಈಗ ಇಲ್ಲಿ ಹೊರಗಡೆ ಬಂದು ಕೂತ್ಕೊಂಡಿದ್ದೇವೆ. ಯಾಕೆಂದರೆ ಒಳ ಒಳ ಇಲ್ಲಿ ದೇವಸ್ಥಾನದ ಒಳಗಡೆ ಕೂಡ ವಿಡಿಯೋ ಮಾಡಲಿಕ್ಕಿಲ್ಲ ಹಾಗೆ. ನೋಡಿ, ಇದು ದೇವಸ್ಥಾನದ ಗೋಪುರ. ಮತ್ತು ನಾವು ಇಲ್ಲಿ ನಿಂತು ಒಂದು ಫೋಟೋ ಒಂದು ವಿಡಿಯೋ ಎಲ್ಲ ಮಾಡಿ ಇನ್ನು ಇಲ್ಲಿಂದ ಹೊರಡೋದು ಅಂತೇಳಿ.
ನೋಡಿ, ನಾವೆಲ್ಲರೂ ನಿಂತಿದ್ದೇವೆ. ಇದು ನಮ್ಮ Mysore tour, ಚಾಮುಂಡಿ ಬೆಟ್ಟಕ್ಕೆ ಬಂದಿರುವುದು. ಬಹಳಷ್ಟು ಎತ್ತರವಾದಂಥ ಒಂದು ಇದು ಸ್ಥಳ. ಇಲ್ಲಿ ಭಾರಿ ಜೋರಾಗಿ ಗಾಳಿ ಕೂಡ ಬೀಸ್ತಾ ಉಂಟು. ಇದೀಗ ಸಾಧಾರಣ ಒಂದು ಹನ್ನೊಂದುವರೆ ಗಂಟೆ ಸಮಯ ಆಗಿದೆ. ನಾವಿಲ್ಲಿ ಮೇಲಿಂದ ಕೆಳಗೆ ನೋಡಿದೆ ನೋಡಿ, ಇದು ಮೈಸೂರು ಸಿಟಿ ಎಲ್ಲ ಹೇಗೆ ಕಾಣ್ತಾ ಉಂಟು, ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಎಲ್ಲ. ನಾವು ಮೇಲೆ ಎತ್ತರದಿಂದ ನಿಂತು ವಿಡಿಯೋ ಮಾಡುತ್ತಿದ್ದದ್ದು. ಮತ್ತು ಮಹಿಷಾಸುರನ ಎದುರಲ್ಲಿ ಬಂದು ಒಂದು ಫೋಟೋ ತೆಗೆದೆವು. ಇಲ್ಲಿ ಬಂದವರೆಲ್ಲ ಒಂದು ಮಹಿಷಾಸುರನ ಎದುರಲ್ಲಿ ನಿಂತು ಫೋಟೋ ತೆಗಿತಾರೆ. ಇದೇ ಪ್ರಕಾರ ನಾವು ಸಹ ಇಲ್ಲಿ ಬಂದೊಂದು ಫೋಟೋ ತೆಗೆದೆವು. ಇಲ್ಲಿಂದ ನಂತರ ನಾವು ನಂದಿ ಇಲ್ಲಿಗೆ ಹೋದೆವು. ಇಲ್ಲಿ ಹೋಗಿ ಸಹ ಒಂದು ಫೋಟೋ ಎಲ್ಲ ತೆಗೆದೆವು. ನೋಡಿ, ಇದರ ಎದುರು ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ಎಲ್ಲ ಪಡೆದು ಮತ್ತೆ ನಾವು ನೆಕ್ಸ್ಟ್ ಬಂದದ್ದೇ ಪ್ಯಾಲೇಸಿಗೆ. ನೋಡಿ, ಇದು ಪ್ಯಾಲೇಸ್. ನೋಡಿ, ಇದುವೇ ಮೈಸೂರಿನ ಅರಮನೆ. ನಾವು ಇಲ್ಲಿ ಸಹ ಒಳಗಡೆ ಎಲ್ಲ ಹೋಗಿ ತಿರುಗಾಡಿ ಬಂದು ಇಲ್ಲಿ ಬಂದು ನಿಂತಿದ್ದೇವೆ. ಇಲ್ಲಿ ಸಹ ವಿಡಿಯೋ ಫೋಟೋ ಯಾವುದಿಲ್ಲ. ಇಲ್ಲಿ ನಿಂತೆಲ್ಲ ಒಂದು ಫೋಟೋ ವಿಡಿಯೋ ಮಾಡಿ ಇಲ್ಲಿಂದ ನಂತರ ನಾವು ಹೊರಟೆವು. ನಮಸ್ಕಾರ ವೀಕ್ಷಕರೇ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸುವ. ನಾಳೆಯ ವಿಡಿಯೋದಲ್ಲಿ ನಾವು ಕಾರಂಜಿಯಲ್ಲಿ ಹೋಗಿರುವಂಥ ವಿಡಿಯೋವನ್ನು ತೋರಿಸ್ತೇವೆ. ನಾಳೆ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.